ತುಳುನಾಡಿನ ದೈವಗಳ ಕಾರಣಿಕ ಪವಾಡಗಳು ಒಂದೆರಡಲ್ಲ, ಹಳ್ಳಿ ಹಳ್ಳಿಗೂ ಊರು ಊರಿನಲ್ಲೂ ಒಂದೊಂದು ದೈವದ ನೂರಾರು ಪವಾಡದ ಕಥೆಗಳು ಇಂದು ಜನಜನಿತದಲ್ಲಿದೆ. ದೈವಗಳ ಪವಾಡದ ಕಥೆಗಳನ್ನ ಕೇಳ್ತಿದ್ರೆ ಮೈ ರೋಮವೆಲ್ಲ ಎದ್ದು ನಿಲ್ತೆ. ಯಾವುದೇ ಕಷ್ಟವಿದ್ರೂ ಯಾವುದೇ ನೆಲದಲ್ಲಿದ್ರೂ ಸ್ವಾಮಿ ದೈವ ಎಂದು ಆ ದೈವದ ಹೆಸರನ್ನ ಹೇಳಿದ್ರೆ ಕಷ್ಟಗಳೆಲ್ಲ ಮಾಯವಾಗುತ್ತೆ ಅನ್ನೋ ನಂಬಿಕೆ ತುಳುವರದ್ದು. ಇದೀಗ ಇಂತಹುದೇ ಅಪರೂಪದ ಪವಾಡದ ಘಟನೆಯೊಂದು ಉಡುಪಿಯಲ್ಲಿ ನಡೆದಿದೆ. ಒಂದೆರಡಲ್ಲ, ಬರೋಬ್ಬರಿ ಇಪ್ಪತ್ತೆಂಟು ವರ್ಷಗಳ ಹಿಂದೆ ಮನೆಯಿಂದ ಹೊರ ನಡೆದಿದ್ದ ಮಗನೊಬ್ಬ ದೈವದ ಕಾರಣಿಕದಿಂದ ವಾಪಸ್ ಮನೆಗೆ ಮರಳಿದ ಅಪರೂಪದ ಘಟನೆ ಉಡುಪಿಯಲ್ಲಿ ನಡೆದಿದೆ. ಮೂರು ದಶಕದ ಬಳಿಕ ತಂದೆ ಮಗನ ಪುನರ್ಮಿಲನ ಆಗಿದ್ದು ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಪಡುಕುಡೂರು ಗ್ರಾಮದಲ್ಲಿ ಅಪರೂಪದ ವಿದ್ಯಮಾನ ನಡೆದಿದೆ. ಪಡುಕುಡೂರು ಬ್ರಹ್ಮ ಬೈದರ್ಕಲ ಭದ್ರಕಾಳಿ ದೈವಸ್ಥಾನದಲ್ಲಿ ಇಂತಹುದೊಂದು ಪವಾಡ ನಡೆದಿದ್ದು, ಮನೆಯವರೊಂದಿಗೆ ಮುನಿಸಿಕೊಂಡು ಊರು ತೊರೆದಿದ್ದ ಭೋಜ ಪೂಜಾರಿ ಎಂಬವರು ಊರು ಬಿಟ್ಟ ಇಪ್ಪತ್ತೆಂಟು ವರ್ಷದ ನಂತರ ಮನೆಗೆ ಮರಳಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ವಿವಿಧ ದೈವ ದೇವರ ಮೊರೆ ಹೋಗಿದ್ದ ತಂದೆ ಸುಂದರ ಪೂಜಾರಿಯವರು ಮಂತ್ರವಾದಿ ಆರೂಢ ಪ್ರಶ್ನೆಯಲ್ಲಿ ಕೇಳಿದ್ರೂ ಮಗನ ಪತ್ತೆಯೇ ಇರಲಿಲ್ಲ. ಕೊನೆಯದಾಗಿ ತಾನೇ ಸ್ವತಃ ಸೇವೆ ಸಲ್ಲಿಸುವ ಬ್ರಹ್ಮ ಬೈದರ್ಕಲ ಗರಡಿಯಲ್ಲಿ ಅಲಲು ತೋಡಿಕೊಂಡಿದ್ದಾರೆ. ಬ್ರಹ್ಮ ಬೈದರ್ಕಲ ಗರಡಿಯಲ್ಲಿ ಬೆರ್ಮೇರ್ ಮತ್ತು ಕೋಟಿ ಚೆನ್ನಯ್ಯ ದೈವದ ಮುಂದೆ ತನ್ನ ಮಗನನ್ನ ಮನೆಗೆ ಮರಳುವಂತೆ ಮಾಡಿ ಎಂದು ಕಣ್ಣೀರು ಹಾಕಿದಾಗ ದೈವಗಳು ವರ್ಷದೊಳಗೆ ಮಗ ಮರಳಿ ಬರುವುದೆಂದು ಅಭಯ ನೀಡಿದ್ವು. ಅಭಯ ದೊರಕಿದ ಕೆಲವೇ ತಿಂಗಳಲ್ಲಿ ಮಗ ಮನೆಗೆ ವಾಪಸ್ಸಾಗಿದ್ದು ತುಳುನಾಡಿನ ಕಾರಣಿಕದ ವೀರಪುರುಷರಾದ ಕೋಟಿ ಚೆನ್ನಯ್ಯರ ಶಕ್ತಿಗೆ ಸುಂದರ ಪೂಜಾರಿ ಮಾತ್ರವಲ್ಲದೆ ಊರವರೇ ವಿಸ್ಮಯಚಕಿತರಾಗಿದ್ದಾರೆ. ಈ ಬಗ್ಗೆ ಕಾಣೆಯಾಗಿದ್ದ ಮಗ ಭೋಜ ಪೂಜಾರಿಯಲ್ಲಿ ವಿಚಾರಿಸಿದಾಗ ಸಾಮಾಜಿಕ ಜಾಲತಾಣವೊಂದರಲ್ಲಿ ತಂದೆಯ ಮುಖ ನೋಡಿ ವಾಪಸ್ಸಾಗಿರುವುದಾಗಿ ಹೇಳಿದ್ದು, ವರ್ಷದ ಹಿಂದೆ ಊರ ಕಂಬಳ ನಡೆದಾಗ ಯೂಟ್ಯೂಬರ್ ಮುಂದೆ ತಂದೆ ಸುಂದರ ಪೂಜಾರಿ ಮಾತನಾಡಿದ್ರು. ಕಂಬಳದ ಬಗ್ಗೆ ಮಾತನಾಡಿದ್ದ ಸುಂದರ ಪೂಜಾರಿ ಅವರ ಮಾತನ್ನ ಕೇಳಿ ವೃದ್ಧ ತಂದೆಯ ಬಗ್ಗೆ ಮಗ ಭಾವುಕನಾಗಿದ್ದು ತನ್ನ ತಂದೆ ಇನ್ನೂ ಬದುಕಿದ್ದಾರೆ ಎಂದು ಸಂತೋಷಪಟ್ಟಿದ್ದಾರೆ. ಹೀಗಾಗಿ ಕುಟುಂಬದವರನ್ನ ಕಾಣಲು ಊರಿಗೆ ಮರಳಿರುವುದಾಗಿ ಭೋಜ ಪೂಜಾರಿ ಹೇಳಿದ್ದಾರೆ. ಇಲ್ಲಿಯ ತನಕ ಹುಬ್ಬಳ್ಳಿಯಲ್ಲಿ ಹೋಟೆಲ್ ಕೆಲಸ ಮಾಡಿಕೊಂಡಿದ್ದ ಭೋಜ ಪೂಜಾರಿ ಅವರು ಕಳೆದ ಮೂರು ದಶಕಗಳಿಂದ ರಾಜ್ಯದ ಹಲವೆಡೆ ಹೋಟೆಲ್ ಕೆಲಸ ಮಾಡಿಕೊಂಡಿದ್ರು. ಮಗ ಮನೆಗೆ ಮರಳುತ್ತಿದ್ದಂತೆ ಕೈಯಲ್ಲಿರುವಂತಹ ಗಾಯದ ಗುರುತನ್ನ ಕಂಡು ಇವ ತನ್ನ ಮಗನೇ ಎಂದು ತಂದೆ ದೃಢಪಡಿಸಿದ್ದಾರೆ. ಸದ್ಯ ಕೋಟಿ ಚೆನ್ನಯ್ಯ ದೈವಗಳ ಕಾರ್ಣಿಕಕ್ಕೆ ಊರಿನ ಜನ ಅಚ್ಚರಿ ವ್ಯಕ್ತಪಡಿಸಿದ್ದು, ಉಡುಪಿ ಜಿಲ್ಲೆ ಹೆಬ್ರಿ ತಾಲೂಕಿನ ಪಡುಕುಡೂರು ವ್ಯಾಪ್ತಿಯಲ್ಲಿ ನಡೆದ ಘಟನೆಗೆ ಎಲ್ಲರೂ ಮೂಕ ವಿಸ್ಮಿತರಾಗಿದ್ದಾರೆ.